ಇವರನ್ನ ಯೂಟ್ಯೂಬ್ ಬ್ಲಾಗ್ ಅಂತ ಯೂಟ್ಯೂಬ್ ಅಂತ ಉಂಟು ಅದನ್ನು ಕೂಡ ಫಾಲೋ ಮಾಡಿ ಯೂಟ್ಯೂಬ್ ಬ್ಲಾಗ್ಸ್ ಎಲ್ಲರೂ ಸಹ ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾವು ನಮ್ಮ ಶಾಲೆಗೆ ಹೋಗುವ ಬನ್ನಿ ಓಕೆ ಫಸ್ಟ್ ಫಾಲೋ ಮಾಡಿ ಆಮೇಲೆ ಅದು ಫಾಲೋ ಫುಲ್ ಆದ್ಮೇಲೆ ಫಾಲೋ ಮಾಡಿ ಆಯ್ತಾ

ಅಚ್ಚ ಹಸುರಿನ ಈ ಒಂದು ನಾವು ಶುಭಮ್ ಅವರೇ ಇವತ್ತು ನೀವು ಕಲಿತಿರುವಂತ ಒಂದು ಶಾಲೆಗೆ ಬರ್ತಾ ಇದ್ದೀರಾ ಅಂದರೆ ತುಂಬ ವರ್ಷ ಆಯಿತು ಏನು ಹೇಳಲಿಕ್ಕೆ ಬಯಸ್ತೀರ ತಾವು ಈ ಕಡೆ ನೋಡಿ ಇವತ್ತು ನಾವು ಬಹಳ ವರ್ಷಗಳ ನಂತರ ಕಲಿತಂತ ನಾವು ಆಡಿದಂತ ಈ ಒಂದು ಮೈದಾನ ಮೈದಾನ ಇರ್ಬೋದು ಖಂಡಿತವಾಗಿಯೂ ಈಗ ನಾವು ನಮ್ಮ ಶಾಲೆ ಹತ್ರ ಹೊರಟಿದ್ದೇವೆ ಅಲ್ಲಿನೊಂದು ಹೇಗೆ ಸ್ಥಿತಿ ಎಲ್ಲ ಹೇಗೆ ಆಗಿದೆ ನೋಡುವ ಖಂಡಿತವಾಗಿಯೂ ಬನ್ನಿ ಹೋಗುವ ನಮ್ಮ ಶಾಲೆಗೆ ಓಕೆ ಖಂಡಿತ ಹೋಗಿ ಓ ಇದು ನಿಮ್ಮ ಶಾಲೆ ಅತ್ಯುತ್ತಮವಾಗಿ ಅತ್ಯುತ್ತಮವಾಗಿ ಕಾಣ್ತಾ ಇದೆ ಇಲ್ಲಿ ಶೂಟ್ ಕೂಡ ಆಗ್ತಾ ಇದೆ ಅಲ್ಲ ಇಬ್ಬರು ಯುವಕರು ಕೂಡ ಇಲ್ಲಿ ಒಂದು ಪಗಿಲ್ಸೆಯನ್ನು ಮಾಡ್ತಿದ್ದಾರೆ ಅವರು ಇಲ್ಲಿ ಖಂಡಿತವಾಗಿ ಇದೊಂದು ಸವಿ ನೆನಪು ಶುಭ ಮೌರ್ಯ ಖಂಡಿತವಾಗಲು ನನ್ನ ಮೈದಾನ ಇಲ್ಲಿ ನಾವು ಗಲಾಟೆ ಮಾಡ್ಕೊಂಡದ್ದು ನಾನು ಅಭಿಯೆಲ್ಲ ನನಗೆ ಜೋರು ಪಡಿಕೆ ಬಂದಾಗ ಶುಭಮವರೆ ಇಲ್ಲಿ ಓಡಿಕೊಂಡು ನಾವು ಮಾಡ್ತಿದ್ವಿ ನಮ್ಮ ನಮ್ಮ ಶಾಲೆ ಎಲ್ಲ ಒಂದು ಹಳೆ ನೆನಪುಗಳು ಮರುಕಟಿಸ್ತಾ ಇದೆ ಸವಿ ಸವಿ ನೆನಪುಗಳು ನೆನಪು ಸಾವಿರ ನೆನಪು ಅವರೇ ಇದು ಇದು ಆಗಿರುವುದು ಈಗ ನಾನು ಸ್ವಲ್ಪ ಈ ಕಡೆ ಹೋಗ್ತೇನೆ ಶುಭಮ್ ಅವರೇ ತಾವು ಈಗ ವಿಡಿಯೋ ಮಾಡಬೇಕು ನಾನು ಸ್ವಲ್ಪ ಪರಿಚಯ ಮಾಡ್ತೇನೆ ಹೆಡ್ ಮಾಸ್ಟರ್ ಎಲ್ಲಿದ್ರು ಅಥವಾ ಎಷ್ಟನೇ ಕ್ಲಾಸ್ ಇತ್ತು ನಾನು ಇರ್ಬೇಕೆ ನೈಂಟಿ ಟೂ ಅಲ್ಲಿ ಓಕೆನಾ ಸಂದೀಪ್ ಅವರೇ ನಾವು ಈಗಾಗಲೇ ನಮ್ಮ ಶಾಲೆಗೆ ಬಂದಿದ್ದೇವೆ ಖಂಡಿತವಾಗಿ ಬಹುಶಃ ಇದೆಲ್ಲ ನಮ್ಮ ತರಗತಿಗಳಾದ್ರೆ ನಮ್ಮ ಧ್ವಜಸ್ತಂಭ ಹಾಗೂ ನಮ್ಮ ಮುಖ್ಯ ಶಿಕ್ಷಕರ ಒಂದು ಕೊಠಡಿ ಅಂತ ಇತ್ತು ತೋರಿಸ್ತೇನೆ ಅದು ಬಹಳ ನಮಗೆ ಅವರು ಬೆಲ್ಲು ಓಡುವಾಗ ನಾವೆಲ್ಲ ಓಡಿ ಹೋಗ್ತಿದ್ವಿ

ಹಾಯ್ ಅವರೋ ನಮಸ್ತೆ ದನು ಬಿರುವ ಯೂಟ್ಯೂಬ್ ವ್ಲಾಗಿಗೆ ಸ್ವಾಗತ ಸುಸ್ವಾಗತ ಇವತ್ತು ನಾವು ಎಲ್ಲರೂ ನಮ್ಮ ನಾವು ಕಲಿತಂಥ ಒಂದನೆಯಿಂದ ಏಳನೇದರಿ ಕಲಿತಂಥ ಶಾಲೆಗೆ ಹೋಗ್ತಾ ಇದ್ದೀವಿ ಬನ್ನಿ ಹೋಗುವ ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೀವಿ ಹೇಗಿದೆ ನಮ್ಮ ಶಾಲೆ ಅಂತ ನೋಡುವ ಈಗ ಅಲ್ಲಿ ಇಲ್ಲ ಶಾಲೆ ಬಂದಾಗಿದೆ ಆದರೆ ಹೋಗುವ ನೋಡುವ ಓಕೆ ಬನ್ನಿ ಬನ್ನಿ ಹಾಯ್ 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 ಮಾಡಿ ಹಾಯ್ ಮಾಡಿ ಓಕೆ ಬನ್ನಿ ಈಗ ಈ ದಂಡರಾಜ್ ಅವರು ಶಾಲೆಗೆ ಹೋಗಿದ್ದಾರೆ ನಾನು ಕೂಡ ಇದೇ ಶಾಲೆಗೆ ಹೋಗಿರೋದು ಶುಭಮ್ ಅವರು ಅಭಿ ಕೂಡ ಇದೇ ಶಾಲೆಗೆ ಸ್ವಲ್ಪ ಮೇಲೆ ಮೆತ್ತಿ ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ನಾವು ನಾಲ್ಕು ಜನ ಕೂಡ ಇದೇ ಶಾಲೆಗೆ ಹೋಗಿರೋದು ಸೊ ನಾನು ಈಗ ವಿಡಿಯೋ ಮಾಡ್ತೇನೆ ಇವರೆಲ್ಲ ಕಾಣುತ್ತಾರೆ ಈ ಶಾಲೆ ಬಗ್ಗೆ ನಾವು ಮುಂಚೆ ಏನ್ ಮಾತಾಡಿದ್ವಿ ಏನು ಆಟ ಆಡಿದ್ವಿ ಏನು ಆಟ ಆಡಿದ್ವಿ ಏನ್ ಮಾತಾಡಿದ್ವಿ ಎಲ್ಲ ನಮ್ಗೆ ಕ್ಲಿಯರ್ ಆಗಿ ತೋರಿಸ್ತೇವೆ ನಮ್ಮ ಶಾಲೆ ಸೊರ್ನಾಡು ಶಾಲೆ ಬನ್ನಿ ಹೋಗುವ ಇವ್ರು ಯಾರಂತ ಗೊತ್ತಾಯ್ತಲ್ವಾ ಬಿ ಫೋರ್ ಅಲ್ಲಿ ಕಾಮಿಡಿ ಆಕ್ಟರ್ ಕುವಾರ್ ನಾಡು ಬಿಡುವ ಯೂಟ್ಯೂಬ್ ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಸರ್ ದಯವಿಟ್ಟು ಎಲ್ರು ಆ ಕಿಜ್ಜ ಸಂದೀಪ್ ಆಚಾರ್ಯ ಇನ್ಸ್ಟಾಗ್ರಾಮ್ ಅಲ್ಲಿ ಪೇಜ್ ಉಂಟು ಅದನ್ನು ಕೂಡ ಫಾಲೋ ಮಾಡಿ ಹಾಗೆ ನಾನು ಹಲೋ ಹಾಯ್ ಅಣ್ಣ ಮುಯ್ ಆ ನಿಕ್ಲೆ ನಮ್ಮ ಶಾಲೆ ಬಗ್ಗೆ ನಿಖಲೆ ಏತ್ ಗೊತ್ತು ಪಾಲ್ನೇ ತುಗ ಹೇಳಿ ನಿಮಗೆ ನಮ್ಮ ಶಾಲೆಯ ಬಗ್ಗೆ ನಿಲ್ಲಿ ಮಾರ ನಮ್ಮ ಶಾಲೆಯ ಬಗ್ಗೆ ಒಂದು ನಿಮ್ಮ ಅಭಿಪ್ರಾಯ ಇಲ್ಲಿ ಉಂಟು ನೋಡಿ ಕಾಣ್ತಾ ಉಂಟ ಇದ್ರಲ್ಲಿ ಅದು ನಿಲ್ಲಿ ನಾವು ತಿರುಗಿಸುವ ನಿಲ್ಲಿ ಸ್ವಲ್ಪ ಅಂಗನವಾಡಿ ಹತ್ರ ಹೋಗಿ ಬರುವ ಬನ್ನಿ

ಅದರಲ್ಲಿ ಸಹಲು ಬಿಡ್ಲಿಲ್ಲ ಬನ್ನಿ ಹೋಗುವ ನಮ್ಮ ಶಾಲೆಗೆ ಇಲ್ಲಿ ಅದು ನಾನು ಬೇರೆ ಒಂದು ವಿಡಿಯೋದಲ್ಲಿ ಹಾಕಿದ್ದೇನೆ ಹಾವು ಇದು ನಿಮ್ಮ ಇಲ್ಲಿ ಶಾಲೆಗೆ ಬರುವಾಗ ನಿಮ್ಗೆ ಫೀಲ್ ಹೇಗ್ ಉಂಟು ನಾವು ಮತ್ತೆ ಹುಟ್ಟಿ ಬಂದಾಗ ಆಗ್ತಾ ಉಂಟು ಅವನು ಸ್ವಲ್ಪ ಓವರ್ ಓವರ್ ಮಾಡಿದವಾರಿಗೆಲ್ಲ ಇಲ್ಲಿ ಇಡ್ಬೇಕಾದ್ರೆ ನಂದು ರೋಮ ಸರ್ ಹಾಕಿ ನೋಡಿ ಕೈಗೆ ಬಂದ ನೆನಪಾಗ್ತಾ ಉಂಟು ಯಾವ್ದು ಓ ಅದು ಏಳನೇ ತರಗತಿ ಎಷ್ಟು ಮಂದಿ ಗೊತ್ತಾ ಲಾಸ್ಟ್ ಟೈಮ್ ನಮ್ದು ಲಾಸ್ಟ್ ಟೈಮ್ 25 ಬಂದಿದ್ದೆವು ನಾವು ಕೊನೆ ಶಾಲೆಯಲ್ಲಿ ಆಹಾ ಮತ್ತೆ 20 ವರ್ಷ ಅಲ್ಲ ಮೆಂಬರ್ಸ್ ಇಪ್ಪತ್ತೈದು ಮಂದಿ ಇದ್ದೆವು ಮತ್ತೆ ಕಮ್ಮಿ ಕಮ್ಮಿ ಕಮ್ಮಿಯಾಗಿ ಶಾಲೆ ಮುಚ್ಚೋಯ್ತು ನಮ್ಮ ಕ್ಲಾಸ್ ಕ್ಲಾಸ್ ನಮ್ಮ ಕ್ಲಾಸ್ ಅಲ್ಲಿ 25 ಬಂದಿದ್ದೀವಿ ಈಗ ಇದು ಕಿಟ್ಕಿ ಸೆವೆಂಥ ಕ್ಲಾಸ್ ಇನ್ನೊಂದು ಕಿಟಕಿ ಕ್ಲಾಸ್ ಇದು ನೋಡಿ ಇದು ಏಳನೇ ಕ್ಲಾಸ್ ಇದ್ದೆ ಏಳನೇ ಕ್ಲಾಸ್ ಇದೆ ಇಲ್ಲಿ ಒಂದು 30 30 30 ಅಲ್ಲ ಇಲ್ಲಿ ಒಂದು ಗೋಂಕು ಸಿಗ್ತಾ ಇದೆ ನಮ್ಗೆ ಗೋಂಕಿನ ಬಗ್ಗೆ ಏನ್ ಹೇಳ್ತೀರಾ ಇದ್ರಲ್ಲಿ ಬರ್ದಿರುವಂತಹ ನೋಡಿ ನೋಡಿ ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ ಒಳ್ಳೆದು ಅದು ಒಳ್ಳೆದು ನೋಡಿ ಇದು ಐದನೇ ಕ್ಲಾಸ್ ಅಂತ ಅಲ್ಲಿ ಅಲ್ಲ ಯಾರ್ ಅಬಿಯವರೇ ಅಬಿಯವರೇ ಈ ಕಡೆ ಬನ್ನಿ ಈಗ ನೀವು ಕ್ಲಾಸ್ ರೂಮ್ ಅನ್ನು ನೋಡ್ತಾ ಇದ್ದೀರಾ ಯಾಕಂತ ಹೇಳಿ ನಮ್ದೆ ನಮ್ದೆ ಅಲ್ಲಿ ಇಪ್ಪತ್ತೈದು ಮಂದಿ ಮತ್ತೆ ಹದಿನಾಲ್ಕು ಆರು ಮತ್ತೆ ಬಂದೆ ಆಯ್ತು ನಮ್ಮ ಶಾಲೆ ಈಗ ನಿಮ್ಗೆ ಈ ತರ ನೋಡ್ಬೇಕಾದ್ರೆ ಈ ಒಂದು ಕಿಟಕಿಯಿಂದ ನೋಡ್ಬೇಕಾದ್ರೆ ನಿಮ್ಗೆ ಏನ್ ಫೀಲ್ ಆಗುತ್ತೆ ಧನು ಅವ್ರೆ ಇಲ್ಲಿ ಊಟ ಇಲ್ಲಿ ಕೂತ್ಕೊಂಡು ನೆನಪು ನಮ್ಗೆ ಶಾಲೆಯಲ್ಲಿ ಕಲಿಸುವಾಗ ಬೋರ್ಡ್ ಅಲ್ಲಿ ಬರುವಾಗ ಬೋರ್ಡ್ ನೆನಪು ನಮ್ಗೆ ಬೋರ್ಡ್ ವರ್ಕ್ ಹೋಮ್ ವರ್ಕ್ ಮೇನ್

ಏನು ಮಾಡಿರ್ಬೋದು ಖಂಡಿತವಾಗಿ ಅದು ಕೂಡ ನೋಡ್ಬೇಕು ಅದು ಎಲ್ಲಿ ನಿಮ್ಗೆ ಅಬಿಧಾನು ಶುಭಮವರೆ ಈಗ ನಾವು ಸೆವೆಂತ್ ನೋಡಿದ್ವಿ ಸಿಕ್ಸ್ ನೋಡಿದ್ವಿ ಫಿಫ್ತ್ ಎಲ್ಲಿ ಒಂದು ಎರಡು ಈಗ ಬೀಗ ಹಾಕಿದ್ದಾರೆ ಇಲ್ಲಿ ಕಾಣ ಸಿಗ್ಬಹುದು ಯಾಕಂತ ಹೇಳಿದ್ರೆ ಇದನ್ನು ಮುಟ್ಬೇಕಾದ್ರೆ ನಮ್ಗೆ ಇದು ಹಳೆ ಕೀ ಅಂತ ಅನಿಸ್ತಾ ಇದೆ ಹಾಕಿ ಬಿಟ್ಟಿದ್ದಾರೆ ಪರವಾಗಿಲ್ಲ ಸ್ವಲ್ಪ ಬಳೆವೆಲ್ಲ ಉಂಟು ಬಲ್ಲೆ ಬನ್ನಿ ಇಲ್ಲಿ ಕೂಡ ಬರ್ದಿದ್ದಾರೆ ಶಾಂತಿ ಸಂದೇಶ ಸರ್ವ ಧರ್ಮಗಳ ಉದ್ದೇಶ ಒಳ್ಳೆ ಇದು ಹೊಡೆಲ್ಲ ಸಿಗುದು ನಮಗೆ ಇಲ್ಲಿ ಅಂದ್ರೆ ಶಾಲೆಯಲ್ಲಿ ಶಾಲೆಯಲ್ಲಿ ಖಂಡಿತವಾಗಿದೆ ಧನು ಅವರು ಫಸ್ಟ್ ಹೇಳಿ ಈ ಕಂಬದ ಮೇಲೆ ಏನಿದೆ ಈ ಕಂಬದಲ್ಲಿ ಆದ್ರೆ ಈ ಕಂಬದಲ್ಲಿ ಈ ಕಂಬದಲ್ಲಿ ಎಂತ ಇಲ್ಲ ಬರ ಈಚೆ ಹಾಕಿದ್ದಾರೆ ನೋಡಿ ಶುಭಮವಾರು ಬನ್ನಿ ಶುಭಮ್ ಬನ್ನಿ ಅವರು ಏನೋ ಹೇಳ್ತಾ ಇದ್ರು ಅವರ ಆ ಕಂಬದಲ್ಲಿ ಏನೋ ಇದೆ ಅಂತ ಹೇಳಿದ್ರು ಶುಭಮ್ ಬನ್ನಿ ಈ ಒಂದು ಕಂಬದಲ್ಲಿ ಒಂದು ಬಹಳ ಒಂದು ಉತ್ತಮವಾದ ಒಂದು ಅನುಭವ ಇದೆ ಹೇಳಿ ಒಳಗೆ ಯಾಕಂತ ಹೇಳಿದ್ರೆ ನಾನು ಅಲ್ಲಿಂದ ಎಂತಕ ಓಡ್ಕೊಂಡ್ ನಾನು ಕ್ಲಾಸ್ ರೂಮ್ ಅದಲ್ಲ ಕ್ಲಾಸ್ ರೂಮ್ ದುರ್ಭಾಗ್ಯ ಅಂತ ಹೇಳಿ ಇಸಿದ ಬಂದ ಇಲ್ಲಿ ಮಂಡೆಗೆ ತಾಗಿ ಇಲ್ಲಿ ಮುಂದೆ ಬಂದಿತ್ತು ನಾನು ಅದು ಬಾಗಿಲ್ ಅಂತ ಹೇಳಿ ಅಲ್ಲಿಗೆ ಬಂದ್ ಇಲ್ಲಿ ಕಂಬಕ್ಕೆ ತಾಗಿ ಅಲ್ವಾ ಸೆಕೆಂಡ್ ತರಡ್ ಇದು ತರಡ್ ಹ ಅಲ್ಲ ಮಾತ್ರ ಹೇಳ್ತಾ ಇದ್ದೀರಾ ಆ ಒಂದು ಮರ ಇತ್ತು ಅಲ್ಲಿ ಆ ಕಡೆ ಅಲ್ಲಿ ಕೂಡ ನಮ್ಗೆ ಅದು ಪಾಠ ಮಾಡ್ತಾ ಇದ್ರು ಇಲ್ಲೂ ಅನೀಶ್ ಯಾರು ಕಮೆಂಟ್ ಮಾಡಿ ಯಾರಿದು ಅನೀಶ್ ಅನೀಶ್ ನೋಡಿ ಬರೀ ಅನೀಶ್ ಸೊರ್ನಾಡು ಶಾಲೆ ಇಲ್ಲಿ ಬರೆದಿರುವಂತ ಅನೀಶ್ ಶಾಲೆಯಲ್ಲಿ ನೋಡ್ಲಿಕ್ಕೆ ಸಿಗ್ತದೆ ಈ ತರದೊಂದು ಪ್ರೀತಿ ಆರೋಗ್ಯ ನೋಡಿ ಇದೆಲ್ಲ ಖಂಡಿತ ಮಗು ಆದ್ಮೇಲೆ ನೋಟಿಸ್ ಬೋರ್ಡ್ ನ ಬಗ್ಗೆ ನನ್ರಾಜ್ ಅವ್ರೆ ನೋಟಿಸ್ ಬೋರ್ಡ್ ಈಗ ಖಾಲಿ ಖಾಲಿ ಕಾಣ್ತಾ ಇದೆ ಇಲ್ಲಿ ಡ್ರಾಯಿಂಗ್ ಎಲ್ಲ ಮಾಡಿ ಆಗ್ತಾ ಇದೇವು

ನಿಂತ ಮೇಲೆ ಹೀಗೆ ಅಲ್ವಾ ನಿಂತೆ ನೆನಪು ಮಾತ್ರ ನೋಡಿ ಇದು ನೆನಪು ಅಷ್ಟೇ ಅಂತ ಆಗಿದೆ ಯಾಕಂದ್ರೆ ಇಲ್ಲಿ ಕಳೆಯುವಾಗ ಏಳನೇ ಕ್ಲಾಸ್ ಎಷ್ಟೋ ಮಂದಿ ಕಳಿಸಿದ್ದಾರೆ ಒಳ್ಳೆ ಕೆಲಸದಲ್ಲಿದ್ದಾರೆ ಎಷ್ಟೋ ಮಂದಿ ಒಳ್ಳೊಳ್ಳೆ ಕೆಲಸ ಹೋಗಿದ್ದಾರೆ ಇಲ್ಲಿ ಕಳಿಸಿದಂತ ಗೌರ್ಮೆಂಟ್ ತುಂಬಾ ಒಳ್ಳೆ ಇದು ಅವತ್ತು ಬರ್ತಿರೋದು ಕೂಡ ಇಲ್ಲಿ ಕಾಣ ಸಿಗ್ತದೆ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಸೋರನಾಡ್ ಇದು ಬರ್ತದ್ದು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಸ್ಟಾರ್ಟ್ ಆಗಿದೆ ಎಂತ ಹದಿನೇಳು ವರ್ಷ ಇಲ್ಲಿ ನೋಡಿ ಅವಾಗ ಬರ್ತದ್ದು ಹದಿನೇಳರಲ್ಲಿ ಏಳು ವರ್ಷ ಆಯ್ತು ಬರ್ದು ಇದು ಏಳು ವರ್ಷ ಆಯ್ತು ಬರೆಯುದು ನೋಡಿ ಎಷ್ಟು ಮಂದಿ ಇದ್ರು ಎಲ್ಲ ಇದು ಬರ್ಲಿಕ್ಕೆ ವರೇ ಇಲ್ಲಿ ಟಾಂಕಿ ಎಲ್ಲ ಅಸ್ತವ್ಯಸ್ತವಾಗಿದೆ

ವರ್ಷದ ನಂತರ ನಾನು ಒಂದನೆಯಿಂದ ಏಳನೇ ತಾರೀಕಿಗೆ ತರಗತಿಯಲ್ಲಿ ಕಳಿತಂತ ಶಾಲೆಗೆ ನಾನು ಇವತ್ತು ಬಂದದ್ದು ನೋಡಿ ಹೇಗಾಗಿದೆ ಆದ್ರೆ ಬಂದಾಗಿದೆ ಶಾಲೆ ಬಂದಾಗಿದ್ದೆ ನುಗ್ಗೆ ಸಿಕ್ತಲ್ಲೇಟ್ ಹಿಂದೆ ನಮಗೆ ಹಿಂದೆ ಓಡ್ಕೊಂಡು ಬರ್ಲಿಕ್ಕೆ ಹಿಂದೆಯಿಂದ

ಸರಿಗೊಮ್ಮೆ ನನಗೆ ಇಲ್ಲಿಗೆ ಹೋಗುದೇ ಅಂತ ಕಲ್ಲಿಸಿದ್ರೆ ಮುಗಿಲಿಕ್ಕೆಲ್ಲ ಬಾಲ್ಯದ್ದು ನೆನಪು ನಮ್ದು ಬಾಲ್ಯದಿಲ್ಲ ನೆನಪಾಲ್ಯದ್ದು ಬಾಲ್ಯ ಬಾಲ್ಯ ಇಲ್ಲಿ ಚೀರಿ ಮುಲ್ಲೆಲ್ಲ ಇರ್ತಿತ್ತು ನೀವು ಯಾವ ತರ ಇಲ್ಲ ತೆಂಗ್ ಚೀರಿ ಮುಲ್ಲು ಅವರು ಅದ್ರ ಮಿಷಿನ್ ಹಾಕಿ ಕಡಿದಿದ್ರು ಈಗ ಬಂದದ್ದು ಹೋಗ್ತಾ ಇದ್ದೆ ಸ್ಕೂಲ್ ನೋಡಬೇಕು ಅನಿಸ್ತು ಅದಕ್ಕೆ ನಿಲ್ಸಿದೆ ಆಫೀಸರ್ ನಮ್ಮೂರು ಗಾಳಿ ನಮ್ಮೂರು ನಾನು ಹುಟ್ ಬೆಳೆದಿದ್ದೆ